Hi dear all, welcome. ಇವತ್ತಿನ ಟಾಪಿಕ್ ಬಂದು ಪಾಪು ಹುಟ್ಟಿದ ತಕ್ಷಣವೇ, ಮಗು ಹುಟ್ಟಿದ ತಕ್ಷಣವೇ ಯಾವೆಲ್ಲ ವಸ್ತುಗಳು ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ, ಆನ್ಲೈನಲ್ಲಿ ನೀವು ತರಿಸ್ಕೊಳ್ಳೋದಾದ್ರೆ ಈಸಿಯಾಗಿ ಯಾವುದನ್ನು ಬೈ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಪ್ರಾಡಕ್ಟು ಬಂದು ಇದೆರಡು. ಫಸ್ಟು ಪ್ರಾಡಕ್ಟ್ ಬಂದು ಇದೆರಡೂ. ತುಂಬ ಜನ ಹಾಸ್ಪಿಟ್ಲಲ್ಲಿ ನಿಮಗೆ ಮಗು ಹುಟ್ಟಿದ ತಕ್ಷಣ ಅವರೇ ಕೊಡ್ತಾರೆ, ಅಥವಾ ಬೇಬಿ ಪ್ರಾಡಕ್ಟ್ ನೀವು ತೊಗೊಂಡ್ರೆ ಆ ಕಿಟ್ ಜೊತೆನೇ ಇದೂ ಬರುತ್ತೆ. ಇದು ನಿಜ ತಗೊಳ್ಳಿ, ಮಗುನ ಹೋಲ್ಡ್ ಮಾಡೋಕ್ಕೆ, ಮಗು ತುಂಬಾ ಚಿಕ್ಕದಾಗಿರೋದ್ರಿಂದ ಬೆಚ್ಚಗಿಡಬೇಕಾಗಿರೋದ್ರಿಂದ, ನಿಮಗೂ ಎತ್ಕೊಳ್ಳೋಕೆ ಇನ್ನೂ ಅಭ್ಯಾಸ ಇಲ್ದಿರೋದ್ರಿಂದ, ಅಥವಾ ಮಗು ಇನ್ನೂ ಪ್ರೀ ಮೆಚೂರಾಗಿ ಹುಟ್ಟಿದರೆ ಖಂಡಿತ ತಗೊಳ್ಳಿ. ನೆಕ್ಸ್ಟ್ ನೀವು ಹಾಸ್ಪಿಟ್ಲಿಗೆ ಎಲ್ಲಾದರೂ ತೊಗೊಂಡು ಕರ್ಕೊಂಡು ಹೋಗಬೇಕಾದ್ರೆ ಮಗುನ ಎತ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ನಾನು ಇದೆರಡು ಒಟ್ಟಿಗೆ ಆನ್ಲೈನಲ್ಲಿ ತರಿಸ್ದೆ. ಇದು ವಿತ್ ಬೆಡ್ ಬಂದಿದೆ. ನಮ್ಮಲ್ಲಿ ಏನಂದರೆ ಮಗು ಹುಟ್ಟೋಕ್ಕೆ ಮುಂಚೆ ಬೇಬಿ ಪ್ರಾಡಕ್ಟ್ಸ್ನ ತಗೊಳ್ಳೋ ಹಾಗಿಲ್ಲ. ಅದರಿಂದ ನಾನು ಮುಂಚೆನೇ ಆನ್ಲೈನಲ್ಲಿ ಆ್ಯಡ್ ಟು ಕಾರ್ಟ್ ಹಾಕಿದ್ದೆ. ಅದಾದಮೇಲೆ ಮಗು ಹುಟ್ಟಿದ ತಕ್ಷಣವೇ ಆರ್ಡ್ರ್ ಮಾಡಿದೆ. ಸೊ ಪಾಪು ಹುಟ್ಟಿ ಒಂದು ಮೂರು ನಾಲ್ಕು ದಿನ ಹಾಸ್ಪಿಟ್ಲಿಂದ ಬರೋಷ್ಟೊತ್ತಿಗೆ ಪ್ರಾಡಕ್ಟ್ಸ್ ಎಲ್ಲ ಮನೆಗೆ ಬಂದಿತ್ತು. ನೀವು ಇದೇ ಥರ ಮುಂಚೆನೇ ತೊಗೋಬಾರ್ದು, ಆ ಟೈಮಲ್ಲಿ ತೊಗೋಬೇಕು ಅಂತಿದ್ದರೆ ತೊಗೊಳ್ಳಿ. ಆನ್ಲೈನಲ್ಲಿ ಅಂದರೆ ನಾವು ಅರ್ಧ ಅವರು ಸೆಲೆಕ್ಟ್ ಮಾಡಿ ಈ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಒಂದು ಡಿಸಿಷನ್ ಬಂದಮೇಲೂ ಕೆಳಗಡೆ ಹೋಗಿ ರಿವ್ಯೂ ನೋಡಿ, ಯಾರಾದರೂ ಒಂದು ಬ್ಯಾಡ್ ಕಮೆಂಟ್ ಇದ್ದರೆ ಮತ್ತೆ ಡೌಟ್ ಆಗೋಗುತ್ತೆ, ಅಯ್ಯೋ ತೊಗೊಳ್ಳೋದಾ ಬೇಡವಾ, ಯಾವ ಪ್ರಾಡಕ್ಟ್. ಸೊ ಇಲ್ಲಿ ನಾನು ಯಾವ ಪ್ರಾಡಕ್ಟ್ ತೊಗೊಂಡೆ ಅನ್ನೋದಕ್ಕಿಂತ ಈಗ ನಮ್ಮ ಪಾಪುಗೆ seven months, last almost six and half ಮಂತ್ಸಿಂದ ನಾನೇನು ಯೂಸ್ ಮಾಡ್ತಿದ್ದೀನಿ ಆ ಪ್ರಾಡಕ್ಟ್ಸು ಯಾವುದು ನನಗೆ ವರ್ಕೌಟ್ ಆಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗಿದ್ದೀನಿ. ಫಸ್ಟ್ ಥಿಂಗ್, ಇದನ್ನು ನೀವು ಬೇಕಾದರೆ ಸಪ್ರೇಟಾಗಿ ತೊಗೋಬೋದು. ಮೋಸ್ಟ್ ಆಫ್ ಟೈಮ್ ಹಾಸ್ಪಿಟ್ಲಲ್ಲಿ ಕೊಡ್ತಾರೆ, ಅಥವಾ ನೀವು ಬೇಬಿ ಪ್ರಾಡಕ್ಟ್ಸ್ದು ಕಿಟ್ ತೊಗೊಂಡ್ರೆ ಅದ್ರಲ್ಲಿ ಕೊಡ್ತಾರೆ. ನನ್ನ ಮಗುಗೆ ನಾನು ಇದನ್ನು ಒನ್ ಟೂ ಮಂತ್ಸ್ ಯೂಸ್ ಮಾಡಿದೆ. ಅದಾದಮೇಲೆ ಅವಳ ಹೈಟು ಸ್ವಲ್ಪ ಜಾಸ್ತಿ ಆಗಿಬಿಟ್ಲು. ಸೊ ಇದು ವರ್ತ್ ತೊಗೊಂಡು ನಾನು ಇದೆರಡು ಒಟ್ಟಿಗೆ ತೊಗೊಂಡೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಪಾಪುದು ಬೆಡ್ಡು. ಯೂಶ್ವಲಿ ಈಗ ಎಲ್ಲರೂ ಇದರಲ್ಲೇ ಮಲಗಿಸ್ತಾರೆ. ಇದು ನಿಜ ಒಳ್ಳೆ ಕ್ವಾಲಿಟಿಯಲ್ಲಿದೆ. ಇದು ಪರ್ ಇದು ನನಗೆ ಸಿಕ್ಸ್ ಆ್ಯಂಡ್ ಸಮಥಿಂಗ್ ಆಯಿತು. ನಾನು ಪ ಪರ್ಟಿಕ್ಯುಲರ್ಲಿ ಪ್ರೈಸ್ ಹೇಳೋದಿಲ್ಲ, ಯಾಕಂದರೆ ಈಗಾಗಲೇ ನಾನು ಸಿಕ್ಸ್ ಮಂತ್ಸ್ ಆಗಿರೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು, ಅಂದರೆ ಒಂದು ಐವತ್ತು ರೂಪಾಯಿ ಒಳಗಡೆ. ಸೊ ಈ ಬೆಡ್ ನಿಜ ಚೆನ್ನಾಗಿದೆ. ತುಂಬ ಪ್ರಾಡಕ್ಟ್ಸಲ್ಲಿ ತುಂಬ ದಪ್ಪ ಬರುತ್ತೆ ಬೆಡ್ಡು. ಅದಾಗ ಏನಾಗುತ್ತೆ ಅಂದರೆ ನೀವು ವಾಶ್ ಮಾಡಿದ್ಮೇಲೆ ಎರಡು ಮೂರು ದಿನ ತೊಗೊಂಡ್ಬಿಡುತ್ತೆ ನಿಮಗೆ ಒಣಗೋಕ್ಕೆ. ಸೊ ಇದು ಚೆನ್ನಾಗಿದೆ. ಫಸ್ಟು ಸ್ವಲ್ಪ ಇದು ಜಿಪ್ ಒಂಚೂರು ಸೌಂಡ್ ಮಾಡ್ತಿತ್ತು, ಬಟ್ ಒಂದು ವಾಶ್ ಆದಮೇಲೆ ತುಂಬ ಸ್ಮೂತಾಗಿದೆ. ಸೊ it's best product. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ಇದನ್ನು ಬೈ ಮಾಡಿ. ನಾನು ಲಾಸ್ಟ್ ಸೆವೆನ್ ಮಂತ್ಸಿಂದ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಪ್ರತಿದಿನ ನಮ್ಮ ಪಾಪು ಇದರಲ್ಲೇ ಮಲ್ಕೊಳ್ಳುತ್ತೆ. ಸೊ ಈ ಪ್ರಾಡಕ್ಟ್ ನಾನು ಟೆನ್ ಔಟ್ ಆಫ್ ಟೆನ್ನೇ ಕೊಡ್ತೀನಿ, ನಿಜ ಚೆನ್ನಾಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಸ್ವ್ಯಾಡಲ್ ಕ್ಲೋತ್ಸು. ಇದು ಮಗುನ ನೀವು ನೀಟಾಗಿ ರ್ಯಾಪ್ ಮಾಡೋದಕ್ಕೆ. ಇದು ನಾನು ತ್ರೀ ಪೀಸಸ್ ತೊಗೊಂಡೆ. ಲವ್ ಲ್ಯಾಪ್ ಇದ್ರದ್ದು ಬ್ರ್ಯಾಂಡ್ ಬಂದು ಇದೆ, ಸಾಫ್ಟಾಗಿದೆ. ನಾನು weekly at least two times ಇದನ್ನು ವಾಶ್ ಮಾಡ್ತೀನಿ, ಅಂದರೆ ಬೇಬಿ ಪ್ರಾಡಕ್ಟ್ಸ್ ಅಲ್ವಾ. ಸೊ ಟೂ ಟೈಮ್ ನಾನು ವಾಷಿಂಗ್ ಮಿಷಿನ್ ಹಾಕಿರೋದ್ರಿಂದ ಇದು ತುಂಬಾ ಸಾಫ್ಟ್ ಆಗಿದೆ. ಸ್ವಲ್ಪ ಕಲರ್ ಡಿಮ್ ಆಗಿದೆ, ಬಟ್ ಕಾಟನ್ ಬಟ್ಟೆ ನೀವು ವಾಶ್ ಮಾಡಿದಷ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ತೀನಿ. ಇದು ತ್ರೀ ಪೀಸ್ ಬಂತು. ಪರ್ ಪೀಸ್ ನನಗೆ ಟೂ ಹಂಡ್ರೆಡ್ ರುಪೀಸ್ ಆಗಿದೆ.
ಓವರಾಲ್ ತ್ರೀ ಪೀಸ್ ಬಂದು ತುಂಬಾ ಚೆನ್ನಾಗಿತ್ತು. ಕಲರ್ ತುಂಬ ಕ್ಯೂಟಾಗಿದೆ, ಲೆಂತ್ ಎಷ್ಟು ಬೇಕೋ ಅಷ್ಟಿದೆ. ನಿಮಗೆ ಮಗುನ ಸ್ವ್ಯಾಡಲ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ಮಸ್ಟ್ ಬೈ ಅಂತ ಹೇಳ್ತೀನಿ. ಇದ್ರ ಲಿಂಕ್ ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಶೀಟ್ಸು. ಇದು ನೀವು ಮಗುಗೆ ಡೈಪರ್ ಹಾಕಿ ಹಾಕ್ತೀರಾ ಇರಲಿ, ತುಂಬಾ ವರ್ತ್ ಇದು. ಸೊ ಇದೂ ಎರಡು ಪೀಸು. ಇದು ಕೂಡ ಲವ್ ಲ್ಯಾಪ್ ಬ್ರ್ಯಾಂಡದು, ತುಂಬ ಚೆನ್ನಾಗಿದೆ. ನೀರು ಅಥವಾ ಮಗುಗೆ ನೀವು ಮೇಲುಗಡೆ ಒಂದು ಬಟ್ಟೆ ಹಾಕಿ ಮಲಗಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. Worth for money. ನಾನು ಕೂಡ ಯೂಸ್ ಮಾಡ್ತೀನಿ. ಆಯಿಲ್ ಮಸಾಜ್ ಮಾಡೋಕ್ಕೆ ಕೂಡ ಚೆನ್ನಾಗಿದೆ. ಮತ್ತು ಬಟ್ಟೆ ಹೀರ್ಕೊಳ್ಳುತ್ತೆ, ಎಲ್ಲೂ ನಿಮಗೆ ಅದು ಆಚೆ ಬಂದು ಸ್ಪಿಲ್ಲಾಗಿ ಇನ್ನೊಂದು ಬಟ್ಟೆ ಮೇಲೆ ಹೋಗೋದಿಲ್ಲ. ಸೊ ನೀವು ಡೈಪರ್ ಯೂಸ್ ಮಾಡಿ, ಡೈಪರ್ ಯೂಸ್ ಮಾಡದೇ ಇರೀರಿ, ಮಗು ಕೆಳಗಡೆ ಶೀಟ್ ಹಾಕೋಕ್ಕೆ ತಗೊಳ್ಳಿ. ಇದು ತುಂಬ ದೊಡ್ಡದು ಇಲ್ಲ, ಸಣ್ಣದು ಇಲ್ಲ, ಮತ್ತು ತುಂಬ ಕ್ವಾಲಿಟಿ ಚೆನ್ನಾಗಿದೆ. ನೀವು ಈಗಲೇ ಕ್ಯಾಮ್ರಾದಲ್ಲಿ ನೋಡ್ತಿರ್ಬೋದು, ಸುಮಾರು ಒಂದು ಸೆವೆನ್ ಮಂತ್ಸಿಂದ ಯೂಸ್ ಮಾಡ್ತಿದ್ರು, ತುಂಬ ಚೆನ್ನಾಗಿದೆ. ಸೊ ಇದು ವರ್ತ್ ಬೈಯಿಂಗ್. ಇದು ಕೂಡ ಒಂದು ತ್ರೀ ಹಂಡ್ರೆಡ್ ಚಿಲ್ಲರೆ ಆಗುತ್ತೆ ಅಷ್ಟೇ. ಯಾವ ಪ್ರಾಡಕ್ಟು ನಾನು ಫೈವ್ ಹಂಡ್ರೆಡ್ ಮೇಲೆ ಪರ್ ಪೀಸ್ ಬೀಳ್ತಾ ಇಲ್ಲ, ಮತ್ತು ಯಾವ ಪ್ರಾಡಕ್ಟು ತೌಸಂಡ್ ಮೇಲೆ, ಮ್ಯಾಕ್ಸಿಮಮ್ ಸೆವೆನ್ ಹಂಡ್ರೆಡ್ ಒಳಗಡೆ ಇದೆ. ಸೊ ನೀವು ಬಜೆಟ್ ಫ್ರೆಂಡ್ಲಿಯಾಗಿ ಇದನ್ನು ಬೈ ಮಾಡ್ಬೋದು. ಸೊ ನಾನು ಯೂಸ್ ಮಾಡ್ತಿರೋದ್ರಿಂದ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದು ಫೀಡಿಂಗ್ ಪಿಲ್ಲೋ. ಸೊ ಇದು ನಿಜ ನನಗೆ ತುಂಬಾ ಹೆಲ್ಪ್ ಆಗಿದೆ, ಗೇಮ್ ಚೇಂಜರ್ ಅಂತಲೇ ಹೇಳ್ಬೋದು. ಫಸ್ಟ್ ಥಿಂಗ್ ಯಾಕೆ ಅಂತಂದರೆ, ನಿಮ್ಮ ಮಗು ನನಗೆ ಸಿಸೇರಿಯನ್ ಆಗಿರೋದ್ರಿಂದ ಕುತ್ಕೊಂಡು ಫೀಡ್ ಮಾಡೋಕ್ಕೆ ತೊಂದರೆ ಆಗ್ತಿತ್ತು. ತುಂಬ ಹೊತ್ತು ಕುತ್ಕೊಂಡ್ರೆ ಬ್ಲಡ್ ಇರೋದಿಲ್ಲ ಅಲ್ವಾ, ತುಂಬ ಬೇಗ ಜೋಮ್ ಹಿಡಿತಾ ಇತ್ತು. ಬ್ಲಡ್ ಸರ್ಕ್ಯುಲೇಷನ್ ಎದ್ದು ಮಗುನ ಪಕ್ಕದಲ್ಲಿ ಮಲಗ್ಸೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಕಷ್ಟ ಆಗ್ತಿದ್ರಿಂದ ನಾನಿದು ಪಿಲ್ಲೋ ತರಿಸ್ಕೊಂಡೆ ಮೋಸ್ಟ್ ಆಫ್. ಸೊ ನಾನು ಚೇರ್ ಮೇಲೆ ಕುತ್ಕೊಂಡು ಕುಡಿಸ್ತಿದ್ರೆ ನೀಟಾಗಿ ಗ್ರಿಪ್ ಸಿಗ್ತಿತ್ತು. ಸೊ ಒಳ್ಳೆ ಪ್ರಾಡಕ್ಟ್. ಇದ್ರ ಮೇಲಿಂದು ಶೀಟ್ನ ಕೂಡ ನೀವು ಮತ್ತೆ ಇನ್ನೊಂದು ಸಲ ತೆಗೆದು ವಾಶ್ ಮಾಡ್ಬೋದು, ಎಷ್ಟು ಸಲ ಬೇಕಾದರೂ. ನಾನು ತುಂಬ ಸಲ ವಾಶ್ ಮಾಡಿದ್ದೀನಿ, ಇವಾಗೂ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಪಾಪು ಈಗ ಆಲ್ಮೋಸ್ಟ್ ಕುತ್ಕೊಳ್ಳೋದ್ರಿಂದ ಇದರ ಇದ್ರ ಇದಕ್ಕೆ ಸಪೋರ್ಟಾಗೆ ಕುತ್ಕೋತಾಳೆ. ಸೊ ಇದು ಅಷ್ಟೇ ಮುನ್ನೂರು ರೂಪಾಯಿ ಅಷ್ಟೇ. ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಸೊ ನಾನು ಇದಕ್ಕೆ ಟೆನ್ ಔಟ್ ಆಫ್ ಟೆನ್ನೇ ಕೊಡ್ತೀನಿ, ಎಲ್ಲದಕ್ಕೂ ಟೆನ್ ಔಟ್ ಆಫ್ ಟೆನ್ನೇ ಕೊಡ್ತಿದ್ರಿ. It's must buy. ನಾನು ಯಾವ್ದು ತೊಗೊಂಡು ನನಗೆ ಯಾವ್ದು ಚೆನ್ನಾಗಿದೆ ಅದನ್ನು ಮಾತ್ರ ನಾನು ವೀಡಿಯೋದಲ್ಲಿ ಮಾಡ್ತಿದ್ದೀನಿ. ಕೆಲವೊಂದು ಬಕ್ವಾಸ್ ಐಟಮ್ಸು ತೊಗೊಂಡಿದ್ದೀನಿ, ಅದನ್ನು ಇನ್ನೊಂದು ಸಲ ಯಾವಾಗಾದರೂ ಹೇಳ್ತೀನಿ, ದಯವಿಟ್ಟು ಅದನ್ನು ತೊಗೋಬೇಡಿ ಅಂತ. ಸೊ ಈ ವಿಡಿಯೋದಲ್ಲಿ ತೋರಿಸ್ತಿರೋ ಪ್ರಾಡಕ್ಟ್ಸನ್ನು ನಾನು ತೊಗೊಂಡು ಯೂಸ್ ಮಾಡಿ ನನಗೆ ಓಕೆ ಆಗಿರೋ ಪ್ರಾಡಕ್ಟ್ನ ಮಾತ್ರ ನಾನು ರೆಕಮೆಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಮಗುಗೆ ತಲೆ ಕಟ್ಟೋದಕ್ಕೆ. ಇದು ಕೂಡ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ನಾನು ತರಿಸಿದ್ದು ಇದು ತ್ರೀ ಪೀಸಸ್ ಬಂದಿತ್ತು, ನಾನು ಟೂ ಪೀಸಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಒಂದು ಪಾಪು ಹಾಕ್ಕೊಂಡಿದೆ. ಇದು ಕೂಡ ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟ್ ಕಲರ್ ಆ್ಯಂಡ್ ಪ್ರಾಡಕ್ಟ್ ಕೂಡ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಇದೆ. ಮಗುಗೆ ತಲೆಗೆ ನೀವು ಸುಮಾರು ಒಂದು ಒಂದು ವರ್ಷ ಆಗೋವರೆಗೂ ಹಾಕ್ಬೋದು. ಸೊ ಈ ಪ್ರಾಡಕ್ಟ್ನ ಹೈಲಿ ರೆಕಮೆಂಡ್ ಮಾಡ್ತೀನಿ. ಇದ್ರ ಲಿಂಕ್ ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ, ನಿಮ್ಗೆ ಅನಿಸಿದ್ರೆ ಮಾತ್ರ ತಗೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ಖಂಡಿತ ಇದನ್ನು ಅಥವಾ ನ್ಯೂ ಮಾಮೀಸ್ಗೆ, ಆಲ್ರೆಡಿ ಮಗು ಆಗಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗ್ಬೋದು.